ನೋಡಿ ಸ್ನೇಹಿತರೆ, ಇದು ಮುಡುಕುತೊರೆ ಜಾತ್ರೆ ಇದು. ಇಲ್ಲಿ ಈಗ ಕೆಲಸದಿತ್ತು ಎಲ್ಲ, ಶೋಕಿ ಎತ್ತು ಎಲ್ಲ ಅವೆ. ಸೊ ಪೂರ್ತಿ ಎಲ್ಲ ವೀಡಿಯೋ ಕಂಪ್ಲೀಟಾಗಿ ಮಾಡಿರ್ತೀನಿ. ಹಾಗೆ ಮೊದಲು ಮಾಡಿರೋ ವೀಡಿಯೋಗಳು ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ. ಯಾರು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಹೋಗಿ ನೋಡಿ. ಹಾಗೆ ಸುತ್ತೂರು ಜಾತ್ರೆದು ಇರುತ್ತೆ. ಸುತ್ತೂರು ಜಾತ್ರೆದು ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಯೂಟ್ಯೂಬಲ್ಲಿ ಹೋಗಿ ನೋಡಿ. ಇವು ಕೂಡ ಕೆಲಸದ ಎತ್ತಿವು. ಯಾವೂರಣ್ಣ ನಿಮ್ಮದು? ಹಾಂ, ಅರಳಿಕಟ್ಟೆ.
ಹಳ್ಳಿ ಕಡೆ.
ಇವು ಎತ್ತು ಕೆಲಸದ ಎತ್ತು. ಬೆಲೆ ಎಷ್ಟಣ್ಣ ಇವಕ್ಕೆ?
140, 140.
1.40. ಏನು ಸೇಲ್ಗ ಇವು? ಇವು ಅಲ್ಲಾಗಿದಾವಣ್ಣ ಇವು? ಎರಡಲ್ಲು. ನೋಡಿ ಸ್ನೇಹಿತರೆ, ಇವೊಂದು ಜೊತೆ ಕಡೆಯಲ್ಲಿ ಎತ್ತಿವು. ಅಣ್ಣ, ಎತ್ತು ಎಷ್ಟಲ್ಲಿವೆ? ಕಡೆ. ಕೆಲಸ ಎಲ್ಲ ಮಾಡವೆ. ಬೆಲೆ ಏನು ಹೇಳ್ತಿದ್ರಿ? 1.60. ಸೇಲ್ಗ? ಸೇಲ್ಗೆ. ನೋಡ್ಬೋದು, ತುಂಬ ದೊಡ್ಡ ಸೈಜ್ ಎತ್ತಿವು. ಕೆಲ್ಸಕ್ಕಂತೂ ಹೇಳಿ ಮಾಡಿಸ್ತಂತ ಎತ್ತಿವು. ನೋಡಿ ಸ್ನೇಹಿತರೆ, ಇವನ್ ಜೊತೆ ಚಪ್ರದವು ಇವು. ಲವಕುಶ ಅಂತ ಬರ್ದವ್ರ. ಯಾರಣ್ಣ ನಿಮ್ಮವು ಇವು? ಎಷ್ಟಲ್ಲಣ್ಣ ಇವು?
180, 180.
1.80. ಅಲ್ಲ, ನಾಲ್ಕಲ್ಲು.
ನಾಲ್ಕಲ್ಲ.
ಯಾವೂರವರು?
ಎರಡು ಉಂಡೆ ಅಂತ.
ಇವು ಎತ್ತಿವು?
ಇಲ್ಲ, 180, 180.
1.80 ಇವೆ. ಇವೆ ಎಷ್ಟಲ್ಲ ಎತ್ತು?
ಮೊಳ.
ಕಡೆ. ಇವು ನಿಮ್ಮವೇ ಇವು? ಇವು ಕೆಲಸ ಎಲ್ಲ ಮಾಡಿದಾವ?
ಹಾಂ, ಕೆಲಸ ಮಾಡ್ರಿ, ಕೆಲಸ ಮಾಡಿರಬೇಕು.
ಎರಡುವೆ. ಇವು ಸೇಲ್ಗೆ ಇವು?
ಯಾರು ಸೇಲೆ?
ಎರಡು ಸೇಲ್ಗೆ. ಸೇಲ್ಗೆ ಬಂದರೆ ಸೇಲ್ಗೆ.
ಹ್ಞೂ, ಸೇಲ್ ಮಾಡಿದ್ರೆ ಮನೆ.
ಯಾರಣ್ಣ ಇವು? ಅವರು ಎತ್ತ ಹಸ ಹೆಣ್ಣಸ ಎತ್ತೆ. ಇವು ಕಡೆ ಅಲ್ಲ, ಇವು ಕಡೆ ಅಲ್ಲ ಎತ್ತ ಇವು ನಾಲ್ಕಲ್ಲು. ಬೆಲೆ ಏನಿರ್ತಣ್ಣ? 1.30. ಏಯ್ ಸುಮ್ಮನೆ. ಏನು ಸೇಲ್ ಕಣ ಇವು? ಸೇಲ್ಗೆಲ್ಲ ನೋಡಿ ಸ್ನೇಹಿತರೆ, ಎಲ್ಲ ಮುಡುಕುತೊರೆ ಜಾತ್ರೆಗೆ ಇವಾಗ ಬರ್ತಾವೆ ದನಗಳು. ಇನ್ನೂ 4 ದಿನ ಜಾತ್ರೆ ಇರುತ್ತೆ. ಯಾರಾದರೂ ನೋಡಬೇಕು ಅನ್ನೋರು ಬನ್ನಿ. ನೋಡೋಕೆ ಬರೋಕ್ಕಾಗಲ್ಲ, ತುಂಬ ಬ್ಯುಸಿ ಇದ್ದೀವಿ ಅಂದರೆ ವೀಡಿಯೋಗಳ ಮುಖಾಂತರ ನೋಡ್ಕೊಳ್ಬೋದು. ಎಲ್ಲ ಜಾತ್ರೆಗಳದ್ದು ವೀಡಿಯೋಗಳಿದೆ, ನೋಡ್ಬೋದು. ಎಲ್ಲ ಟೆಂಪೋಗಳಲ್ಲಿ ಬಂದು ಇಳಿಸ್ತಾವ್ರೆ ಇವಾಗ. ನೋಡ್ಬೋದು ಸ್ನೇಹಿತರೆ, ಇವೆಲ್ಲ ಕೆಲಸದೆತ್ತಿವು. ಓನರ್ ಯಾರೂ ಇಲ್ಲ, ತುಂಬ ಜನ ಇರೋರ್ದೆಲ್ಲ ರೇಟು ಹಾಗೆ ಎಷ್ಟಲ್ಲೂ ಯಾವ ಊರೆಲ್ಲ ಕೇಳಿ ಹೇಳ್ತಿದ್ದೀನಿ. ಇದು ಯಾವುದೋ ಗೂಳಿ, ಇದು ಅಮೃತ್ ಮಹಲ್ I think. ಇದು ಏನು ಸೇಮ್ ಅದೇ ಕ್ಯಾರೆಕ್ಟರಿಸ್ಟಿಕ್ ಇದೆ. ತುಂಬ ರ್ಯಾಶ್ ಇರುವಂಥ ಗೂಳಿ. ನಿಮ್ಮವಣ ಇವು? ಇವು ಪೂರ್ತಿ ಲೈನ್ ನಿಮ್ಮದೆ. ಇವೆಷ್ಟು ಇವು ಕರಗಳು? ಇವು 45,000 ಜೊತೆ. ಇವು ದನ ಎತ್ತು
ಇವು ಎತ್ತು 75 ಆಗವ.
75. ಅಲ್ಲೋಣ ನಾಲ್ಕು ನಾಲ್ಕಲ್ಲು.
ಅಲ್ಲೂ ನಾಲ್ಕು ನಾಲ್ಕಲ್ಲು
ಏನು ಸೇಲ್ಗೆಲ್ಲ?
ಸೇಲ್ಗೈತೆ.
ಇದು ಅಣ್ಣ ಬೀಜದವ್ರು ಏನಿದು?
ಬೀಜ ದೋರೆ ಅದು.
ಇದು ಅಣ್ಣ ಬೀಜದವ್ರಿ ಎಷ್ಟಲ್ಲು?
ನಾಲ್ಕಲ್ಲ ಇವಾಗ
ನಾಲ್ಕಲ್ಲು. ಹಸು ಬಿಡ್ತಾ ಇದ್ದೀರಲ್ಲ.
ಹಸು ಬಿಡ್ತಾ ಇದೀವಿ.
ಯಾವ ಊರಣ್ಣ ನಿಮ್ಮದು? ಗೆಜ್ಜಿಗಳಲ್ಲಿ ಟಿ ನರಸೀಪುರ.
ಟಿ ನರಸೀಪುರ ಪಕ್ಕ.
ಇದು ಓರಿ ಎಷ್ಟು ಬೆಲೆ? ಬೆಲೆ ಬೆಲೆ 75,000. ಹಸುಗೆ ಎಷ್ಟು ಮಾಡಿದಿರಿ ಬಿಡೋಕ್ಕೆ?
500.
500 ರೂಪಾಯಿ. ಇವಣ್ಣ ಇವ್ಯಾರವು ನಿಮ್ಮವ? ಇವು ಕೆಲಸದತ್ತ ಇವು.
ಇವು ಅಣ್ಣ ಎಷ್ಟಲ್ಲಿ ಇವು?
ಅಣ್ಣ, 80 ಹೇಳ್ತೀವಿ.
80. ಅಲ್ಲೂ?
ಅಲ್ಲ, ಕೂರ್ತು ಮತ್ತೆ ಹೊಸ ಇಲ್ಲವ.
ಹೊಸಬಾಯಿ.